ನನ್ನ ನಂದಿನಿ ಮಗಳಿಗೆ ಅಚ್ಚುಕಟ್ಟಾಗಿ ಹೆರಿಗೆ ಸುಸೂತ್ರವಾಗಿ ಆಗ್ಬಿಟ್ರೆ ಸಾಕು ಕಣಪ್ಪ. ಭಗವಂತ, ಮನೆ ದೇವ್ರುಗಳೆಲ್ಲವ, ತಾಯಿ ಚಾಮುಂಡೇಶ್ವರಿ, ನನ್ನ ಮಗಳಿಗೆ ಅಚ್ಚುಕಟ್ಟಾಗಿ ಹೆರಿಗೆ ಆಗಂಗೆ ಆಗ್ಬಿಡಪ್ಪ. ಏನು ಕಷ್ಟ ಕೊಡ್ದಂಗೆ ನೆಮ್ಮದಿಯಿಂದ ಒಳ್ಳೇದಾಗಿ ಹೆರಿಗೆ ಆಗಂಗೆ ಮಾಡ್ಬಿಡಪ್ಪ ದೇವ್ರೇ, ಒಳ್ಳೇದು ಮಾಡು. ಹ್ಞೂ ಕನ್ಯಾಕ, ನಾನು ಅದೇ ಕೇಳ್ತಾ ಇರೋದು. ನಂದಿನಿಗೆ ಹೆಂಗಿರೋ ಡಾಕ್ಟ್ರು ಹೆರಿಗೆ ಮಾಡ್ಕೊಂಡ್ಬಿಟ್ಟು ಕರ್ಕೊ ಹೋಗವ್ರೆ, ಅಚ್ಚುಕಟ್ಟಾಗಿ ಹೆರಿಗೆ ಆಗ್ಬಿಟ್ರೆ ಸಾಕು, ಏನು ತೊಂದರೆ ಇಲ್ಲ, ನಾರ್ಮಲೇ ಆಯ್ತದೆ ಅಂತ ಹೇಳವ್ರೆ. ಆದರೂ ಒಳ್ಳೇದು ಮಾಡಪ್ಪ ದೇವ್ರೇ, ಒಳ್ಳೇದು ಮಾಡು. ನಣಿ ಅಕ್ಕ, ಅಚ್ಚುಕಟ್ಟಾಗಿ ಆಯ್ತದೆ ಅಲ್ವಾ? ಏ ಬುಡ್ನೆ ಮಗ, ಹೆರಿಗೆ ಅಚ್ಚುಕಟ್ಟಾಗಿ ಆಯ್ತದೆ ಕತೆ, ತಲೆಗೆಲ್ಲ ಕೆಡ್ಸ್ಕೊಬೇಡ ನೀನು. ಅದೇ ಯಾಕಂತ ತಲೆ ಕೆಡ್ಸ್ಕತೆ ಅದಿ ಬಿಡು. ಏ ಮಗ, ಗಂಡು ಮಗ ಆಗ್ಬಿಟ್ರೆ ಭಾರಿ ಚಂದಾಗಿರ್ತದೆ ಅಲ್ವಾ? ಹ್ಞೂ ಕಣ್ಣಿ ಅಕ್ಕ, ನನಗೂ ಅದೇ ಆಸೆ, ಗಂಡು ಮಗ ಆಗ್ಬಿಟ್ರೆ ಸರಿ ಆಯ್ತದೆ ಅಂತ ನಾನು ಹಂಗೆ ಯೋಚನೆ ಮಾಡ್ತಾ ಕೂತೀನಿ. ಆದ್ರೆ ಸೂರಿ ಇಲ್ಲ ಇಲ್ಲ, ಹೆಣ್ಮಗ ಆಸೆ ನನಗೆ, ಹೆಣ್ಮಗ ಆದ್ರೆ ಸರಿ ಅಂತ ಅವ್ನು ಬೇರೆ ಹಂಗಂತ ಕೂತಾನೆ. ಹೆಣ್ಮಗ ಅಂದ್ರೆ ಭಾರಿ ಆಸೆ ಸೂರಿಗೆ. ನಾನು ಗಂಡು ಮಗ ಆದ್ರೆ ಆಸ್ತಿ ಪಾಸ್ತಿ ಎಲ್ಲ ನಂದಿನಿ ಕೈಗೆ ಸೇರ್ತದೆ. ಆಮೇಲೆ ಈ ಮನೆಗೆ ಯಜಮಾನ ಆಯ್ತಾನೆ, ನನ್ನ ನಂದಿನಿ ಮಗನೇ ಈ ಮನೆಗೆ ಓನರ್ ಆಯ್ತಾನೆ. ಹಾಂ, ಅಕಸ್ಮಾತ್ ಸೌತಿ ಮಗಳ ಹೆಣ್ಣಾದ್ರೆ ಅದನ್ನ ಹೆಣ್ಣಾಗದಲ್ಲ, ಅದನ್ನ ಮುದ್ಗಿದ್ರೆ ಮಾಡಿ ಕಳಿಸ್ಬಿಟ್ರೆ ಏನೋ ಆಸ್ತಿ ಪಾಸ್ತಿ ಎಲ್ಲ ಏನೋ ನನ್ನ ನಂದಿನಿ ಮಗುನ್ಗೆ ಹುಡ್ಕತದೆ ಅಂತ ನಾನು ಹಂಗೆ ಯೋಚನೆ ಮಾಡ್ತೇನೆ. ಭಗವಂತ ನನಗೆ ಬೇಡ್ಕತವನಿ, ಹೆಂಗಾರು ಮಾಡಿ ಗಂಡು ಮಗಿನ ಕೊಟ್ಬಿಡಪ್ಪ ನಿನ್ನ ತಮ್ಮಯ್ಯ ಅಂತ, ಗಂಡು ಮಗ ಕೊಟ್ಬಿಟ್ರೆ ಸಾಕು ಕಣ್ಣೆ ಯಾಕ. ಹ್ಞೂ, ಅದೇ ಕೊಟ್ಬಿಡ್ಲಿ ಅಂತ ಬೇಡ್ಕೊಂಡು ಸಾಕಾಯ್ತು. ರಾತ್ರಿನೂ ಅದೇ ಯೋಚನೆ ಮಾಡಿದೆ, ಗಂಡು ಮಗ ಆಗಲಿ ಅಂತ. ಅದಕ್ಕೆ ಭಾರಿ ನಂಬಿಕೆ ಇಟ್ಕೊಂಡಿನಿ ಗಂಡು ಮಗಿನೇ ಆಯ್ತದೆ ಅಂತ. ದೇವ್ರಿಗೂ ಬೇಡ್ಕೊಂಡಿನಿ, ಹರಕೆನೆಲ್ಲ ಹೊತ್ಕೊಂಡಿನಿ ಕಣ್ಣೆ ಯಾಕ, ಹರಕೆ ಎಲ್ಲ ಹೊತ್ಕೊಂಡು ಗಂಡು ಮಗ ಆಗಲಿ ಅಂದ್ಬಿಟ್ಟು ಬೇಡ್ತಾ ಕೂತೀವಿ. ನೇ ಮಗ, ತಲೆ ಕೆಡ್ಸ್ಕೊಬೇಡ ಬಿಡು. ಗಂಡು ಮಗಿನ ಕತೆ ಹಾಗದು ನಂದಿನಿಗೆ, ಅವಳು ಹೊಟ್ಟೆ ನೋಡ್ದ ಗಂಡು ಮಗಿನೇ ಹಾಗದು, ಗಂಟೆ ಹಾಗದು, ನೀ ತಲೆ ಕೆಡ್ಸ್ಕೊಬೇಡ ಸುಮ್ಮನಿರು. ನನಗೂ ಆಸ್ತಿ ಹೊಂಟೋಯ್ತದೆ ಅಂದ್ಬಿಟ್ಟೆ ಭಯ ಆಗಿರೋದು. ಇದನ್ನ ನಾವು ಸೂರಿಗಿದ್ನೆಲ್ಲ ಹೇಳಕ್ಕಾಗದ ನಿನ್ನ ಅಡಿಯನ್ಗೆ ಹೇಳಕ್ಕಾಯ್ಕಿಲ್ಲ. ಅವ್ನು ನೋಡ್ರೆ ಹೆಣ್ಮಗ ಆಸೆ ಹೆಣ್ಮಗ ಆಸೆ ಅಂತ ಕೂತಾನೆ. ಕಿರಿ ಹೆಡ್ತಿಗೆ ಹೆಣ್ಮಗ ಆಗಿರೋ ಸಾಕಾಯ್ಕಿಲ್ವಾ? ಇನ್ನು ಬೇಕಾ ಏನು ಹೆಣ್ಮಗ ಅನ್ಬಿಟ್ಟು ಏನು ಸಂಜೆ ಗಂಟೆ ಹೆಣ್ಮಕ್ಳನ್ನೇ ಮಾಡ್ಕೊ ಕೂತ್ಕೊಂಡಾರ, ಏನು ಗೊತ್ತಾಯ್ಕಿಲ್ವಾ? ಸಂಜೆ ಗಂಟೆ ಹೆಣ್ಮಗ ಹೆಣ್ಮಗ ಏನು ಭಾರಿ ಆಸೆ ಅಂತ ಹೆಣ್ಮಗಿನ್ ಕಂಡ್ರೆ ಏನು ಗಂಡು ಮಕ್ಳು ಬೇಡವಾ? ಆರ್ತಿಗೊಂದು ಕೀರ್ತಿಗೊಂದು ಅನ್ಕೊಂಡು ಸಾಕಾಯ್ಕಿಲ್ವಾ? ಏನಾರು ಆಗಲಿ ನಂದಿನಿಗೆ ಗಂಡು ಮಗ ಆಗಲಿ, ಅದನ್ನೇ ಬೇಡ್ಕತ್ತಿರೋದು. ಆಸ್ತಿ ಎಲ್ಲ ಕಂಡೋರ್ ಫಲ ಬಿಡ್ಲಿ ಬಾ, ಹೆಣ್ಮಗ ಆಗ್ಬಿಟ್ಟು ಬೇಡ ಬೇಡ ಕತೆ, ಗಂಡು ಮಗ ಆಗಲಿ ಅದೇ ಕೇಳ್ಕತ್ತೆ ಇರೋದು. ಗಂಡು ಮಗಿನೇ ಆಗದು. ಏನು ನವೀನ ಏನಾದ್ರು ಫೋನ್ ಮಾಡಿದ್ನಾ? ನೀ ಸೊಸೆ ಫೋನ್ ಗಿನ್ ಮಾಡಿದ್ಲ ಹೆಂಗೆ? ನವೀನ ಫೋನ್ ಮಾಡಿದ, ಅವ ಹೆರಿಗೆ ಆಯ್ತಾ ಏನು ಎತ್ತ ಅಂತ. ನಾನು ಇನ್ನೂ ಆಗಿಲ್ಲ ಅಂತಂದೆ. ಅದಕ್ಕೆ ಹೆರಿಗೆ ಆದ್ಮೇಲೆ ಹೇಳು ಬರ್ತೀವಿ ನೋಡಕ್ಕೆ ಅಂತಂದ. ಆ ಸೊಸೆ ಬಿತ್ರಿ ಮುಂಡೆ ಅವಳು ಫೋನ್ ಮಾಡಾಳ ನನಗೆ. ಇಲ್ಲ ಇಲ್ಲ ಕಂತಕೋ, ನನಗೆ ಮಾಡಕ್ಕಿಲ್ಲ. ನಂದಿನಿ ಈಗ ಮಾಡಕ್ಕಿಲ್ಲ, ನಂದಿನಿ ಹೆರಿಗೆ ಹೋಗೋಳಲ್ಲ, ಫೋನು ಸೂರಿತವೆ ಅದೇ ಅನ್ಸ್ತದೆ. ಇಲ್ಲ ಕಣೆ ಮಗ, ಸೂರಿತವಿತದ ಫೋನು. ಏ ನಂದಿನಿ ಬರೋವತ್ತಲ್ಲಿ ಬ್ಯಾಗ್ ತಕ ಬಂದ್ವಲ್ಲ, ಸಣ್ಣ ತಕ ಬಂದ್ವಲ್ಲ ಅವಳದು, ಆ ಬ್ಯಾಗ್ ಒಳಗೆ ಹಾಕಿ ಹಾಕಿವ್ನಿ ನಾನೇ. ಓ ಬ್ಯಾಗ್ ಒಳಗೆ ಹಾಕಿದ್ಯಾ? ಬಿತ್ರಿ ಮುಂಡೆ ಮಾಡಿನ ಸೊಸ್ ಬಿತ್ರಿ ಮುಂಡೆ ಅವಳಲ್ಲ ಅವಳು, ಫೋನ್ ಮಾಡ್ತಾಳೆ ನಂದಿನಿಗೆ. ಫೋನ್ ಏನು ತೆಗಿನಿಲ್ಲ ಅಂದರೆ ಸೂರಿಗೆ ನಾನು ಹಿಂಗೆ ಮಾಡ್ತಾಳೆ ಫೋನ. ಹ್ಞೂ, ಏನು ಅನ್ಕೊಂಡಿದ್ದೀನಿ ನೀನು? ನನ್ನ ಹುಳಿನ್ಗೆ ಫೋನ್ ಮಾಡಿ ಏನು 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 ಬಿತ್ರಿ ಹೇಳಕ್ಕಿಲ್ವ ಹಂಗೆ ಆಡ್ತಾಳೆ. ಏನು ಕಷ್ಟ ಸುಖ ಎಲ್ಲ ಕೇಳ್ಕೊಂಡು ಅವಳೇ ಮಾಡಿದ ಅವಳಿಗೆ ಹೆಚ್ಚಾಗಿ. ಅಲ್ಲ ಸರಿಯಾಗಿ ಮುರುವದ್ ಹಿಡ್ಸು ಅವಳಿಗೆ ಏನಕ್ಕೆ ಮಾಡಿ ನನ್ನ ಅಳಿಯನ್ಗೆ ಅನ್ಬಿಟ್ಟು ಹಾಂ ಉಗಿವೆ. ಅಯ್ಯೋ ನಾವೇನಾದ್ರು ಹೇಳಕ್ಕಾಗದ? ಅದು ಸೂರಿಗೆ ಹೇಳ್ಬಿಡ್ತಾಳೆ ತಂದುಬಿಟ್ಟು. ನಿನಗೆ ಗೊತ್ತಿಲ್ವ ಅವಳೆ ಅಂತ ಮನೆ ಹಾಳು ಮುಂಡೆ ಅನ್ಬಿಟ್ಟು ಸೂರಿಗೆ ಹೇಳಿದ್ರೆ ಬಿಟ್ಟಾನ? ಹಾಂ ಅದೇ ಮೊದಲು ಜಗಳ ಆಡ್ಕೊಂಡಿದ್ದಿಲ್ವ ನೋವಿನೂ ಪಾರ್ವತಿನೂ ಅವಳು ಸೊಸೆ ಮುಂಡೆನೂ ನನ್ನ ಮಗನೂ ಒಂದು ಮಾಡ್ದವಳು ಯಾರು? ಒಂದು ಮಾಡ್ದವನು ಯಾರು? ಸೂರಿನೇ. ಹ್ಞೂ ಅವನೇ ತಾನೇ ಕರ್ಕೊಬಂದು ಹಂಗೆಲ್ಲ ಮಾಡಿ ಹಿಂಗೆ ಮಾಡಿ ಅವ್ರನ್ನೆಲ್ಲ ಒಂದು ಮಾಡಿದ್ದು. ಈಗ ನಾನು ಏನಾರು ಅಂದರೆ ಬಿಟ್ಟಾರ? ಏನು ಸ್ವಂತ ಅಣ್ಣನೂ ಹಾಡಕ್ಕಿಲ್ವೇ ನನಗೆ ಆಡ್ತಾಳೆ ಸಂಜೆ ಗಂಟ ಅಣ್ಣ ಅಣ್ಣ ಸೂರ್ಯಣ್ಣ ಸೂರ್ಯಣ್ಣ ಅನ್ಕೊಂಡು ಮಾತು ಮಾತ್ಕುವೆ. ಏನು ಅಣ್ಣ ಸೀಮ್ಗಿಲ್ದೇರವನು ಅಲ್ವಾ? ಮೂರು ಮೂರು ಜನ ಅವರೆಲ್ಲ ಅವ್ರ ಮನೇಲೇ ಸಾಕಾಯ್ಕಿಲ್ವ ಅಷ್ಟು? ನನ್ನ ಮಗಳು ಗಂಡ ಬೇಕಾಯ್ತಾ ಅಣ್ಣ ಅಣ್ಣ ಅನ್ಕೊಂಡು. ಅದೇ ಯಾಕಂತ ತಕೋ ಕಾಸು ಕೈಮಣಿ ಅದಲ್ಲ ಅಣ್ಣ ಅಣ್ಣ ಅನ್ಕೊಂಡು ಕಿತ್ತಾಕದ ಅಂತ. ನಿನ್ನ ಹಳಿಯ ಅಂತೂ ದೊಡ್ಡ ಮಂಗ, ಅಚ್ಚುಕಟ್ಟಾಗಿ ಒಂದು ನಾಲ್ಕು ಮಾತಾಡ್ಬಿಟ್ರೆ ಸಾಕು ಏನು ಜೀವ ಕೊಡೋನಂಗೆ ಆಡ್ತಾನೆ. ಅದು ಏನಂತ ನನಗೆ ಗೊತ್ತಿಲ್ಲ. ಈ ಕಾಲದಲ್ಲಿ ನೀನು ಹಳಿ ನಂಗಿದ್ದಾರ ಜನ ನಿನ್ನ ಹಳಿ ನಂಗೆ ಆಯ್ಕಿಲ್ಲ ಕತ್ತಕೋ. ಅವನಂಗೆ ಇದ್ರೆ ಅಷ್ಟೇ ಕತೆ ಆಯ್ತು, ಕತೆ ಮುಗ್ದೋಯ್ತು. ನಿನ್ನ ಹಳಿ ನಂಗೆ ಇದ್ಬಿಟ್ರೆ ಕತೆ ಉದ್ದಾರ್ವೆ. ಎಲ್ಲ ಎಲ್ಲೋಗಿದ್ದಾನೆ ಈಗ ನಿನ್ನ ಹಳಿಯ? ಅಲ್ಲೇ ಕೂತಿಲ್ವಾ ಚೂರಿ? ಅಲ್ಲಿ ನೋಡೋ ಕಡೆ ಮೂಲೆಯಲ್ಲಿ ಕೂತಿ ಇರ್ಗೆ ಗಂಟ ಪರ್ದಾಡ್ತಾ ಕೂತವ್ರೆ. ನಂದಿನಿ ಕಂಡ್ರೆ ಭಾರಿ ಆಸೆ ಅಲ್ವಾ? ಏನು ಇದು ಮಾಡ್ತಾ ಕೂತವ್ರೆ. ಹೋಗೋದು ಓಡಾಡೋದು ಮುಟ್ಟೋದು, ಅಯ್ಯೋ ದೇವ್ರಿಗೆ ಬೇಡ್ಕೊತ ಕೂತಿರೋದು. ಹ್ಞೂ ಗಂಡ ಆಗ್ಬಿಟ್ರೆ ಸಾಕು ಭಗವಂತ, ನಂತೂ ನಿಂದುವೆ ಆಸೆ ಕೇಳ್ಕೊಂಡು ಗಂಡು ಮಗ ಆಗ್ಬಿಟ್ರೆ ಸಾಕು ಕಣೆ, ಸಾಕು ಆಸ್ತಿಯ ನನ್ನ ಮಗ್ಳಿಗೆ ಆಯ್ತದೆ, ನನ್ನ ಮಗಳು ತಕಾಯ್ತದೆ. ದೇವ್ರೇ ಅಚ್ಚುಕಟ್ಟಾಗಿ ಒಂದು ಗಂಡು ಮಗಿನ ಕೊಟ್ಬಿಡಪ್ಪ, ಗಂಡು ಕೊಡು ಗಂಡ ಗಂಡು ಮಗಿನ. ಹೆಣ್ಣು ಬೇಡಕತೆ, ಹೆಣ್ಣ ಇನ್ನೊಂದ್ಸಲ ಕೊಟ್ಕೊಳ್ಳುವಂತೆ ಇನ್ನೊಂದು ಮಗಿನ, ಈಗ ಗಂಡು ಕೊಟ್ಬಿಡು. ನಂದಿನಿಗೆ ಯಾವ ಮಗ ಇಷ್ಟ ಅಂತೆ? ಅವಳ ಮಗ ಮಗ ಆದ್ರೆ ಸಾಕು, ಹೆಣ್ಣಾರು ಆಗ್ಲಿ ಗಂಡಾರು ಆಗ್ಲಿ ಅಂತದೆ. ಅದಕ್ಕೇನು ಗೊತ್ತು, ಅದಕ್ಕೇನು ಗೊತ್ತು ಹೇಳು. ಅರೆ ನಾನು ಹುಳಿನ ಮಾತ್ರ ಹುಳಿನ ಮಾತ್ರ ಹೆಣ್ಣು ಮಗಿನೇ ಬೇಕಂತೆ. ಏನು ಹೆಣ್ಣೈಕ್ಳು ಬರ ಹಿಡ್ಕೊಂಡಿದ್ದದ ಅವನಿಗೆ? ಹೆಣ್ಮಕ್ಳು ಬರ ಹೆಣ್ಣು ಹೆಣ್ಣು ಹೆಣ್ಣು. ಒಂದಾಯ್ತ್ರೆ ಸಾಕಾಯ್ತಿಲ್ಲ, ಸುಮ್ಮನೆ ಇರ್ತಾನೆ. ಗೊತ್ತಾಯ್ತದೆ ಈಗಲೇ ಚಡ್ಡಿ ಊರಾಗೋದು, ಅವಕ್ಕೆ ಮದುವೆ ಮನೆ ಮಠ ಅದು ಇದು ಮದುವೆ ಮುಂಜಿ ಬ್ಯಾಂಡ್ತನ ಬಸ್ರುತನ ಅದು ಇದು ಓದ್ಸೋದು ಬರ್ಸೋದು ಅದೆಲ್ಲ ಅದೆಲ್ಲ ಹಾಕಿ ಗೊತ್ತಾಗೋದು. ಈಗೇನು ಗೊತ್ತಾಗೋದು, ಈಗ ಅನ್ಬಿಡ್ತಾನೆ ಹೆಣ್ಮಗ ಅಂತ. ಅದೇ ಒಂದು ಗಂಡು ಮಗಿನ ಎತ್ಕೊಂಡ್ರೆ ಆಸ್ತಿ ಪಾಸ್ತಿ ಇದ್ರೆ ಸಾಕು ಅಪ್ಪ. ಹೆಂಗೋ ಪಾಡ್ಗವು ಬೆಳಕತ್ತವೆ, ಪಾಡ್ಗವು ನೋಡ್ಕೊತವೆ, ಹೆಂಗೋ ಮಾಡ್ಕೊತವೆ. ಅದೆಲ್ಲ ಇರಲಿ, ಗಂಡು ಮಗ ಹಳವಣಿ ಹಾಕ ಕೀರ್ತಿಗೆ ಒಂದು ಗಂಡು ಮಗ ಬ್ಯಾಡ್ದ ಮನೆ ಉದ್ಧಾರಕ್ಕೆ, ಮನೆಗೆ ಮನೆಗೊಂದು ಯಜಮಾನಕ್ಕೆ ಅನ್ಕೊಂಡು ಒಂದು ಗಂಡು ಬೇಡವಾ? ಏ ಸುಮ್ಮನಿರು, ನಮ್ಮ ಮನೆ ಉದ್ಧಾರ ಮಾಡೋಕ್ಕೆ ನಮ್ಮ ಮನೆ ಬೆಳೆಸೋಕ್ಕೆ ಒಂದು ಗಂಡು ಮಗ ಬೇಕು ತಾನೇ. ಹೇಳಿದ್ರೆ ಅರ್ಥನೇ ಮಾಡ್ಕೊಳಕ್ಕಿಲ್ಲ. ಒಂದು ಗಂಡು ಮಗ ಇರಲಿ ಅಂದರೆ ಬ್ಯಾಡಿ ಸುಮ್ಮನಿರಿ ಅತ್ತೆ, ಇರಿಯಮ್ಮ ಅತ್ತೇನೋ ಅಮ್ಮ ಅಲ್ವಾ, ಅಮ್ಮ ಸುಮ್ಮನಿರಿ ಹೆಣ್ಮಗಿನೇ ಹಾಕ್ಲಿ, ಹೆಣ್ಮಗನೇ ಸರಿ ಕತೆ ಅಂತ ಅವ್ನು ಬೇರೆ ಹೆಂಗಂತ ಕೂತವನೆ. ಹೆಂಗಾರ ಮಾಡಿ ಗಂಡು ಮಗ ಹಾಕ್ಬಿಡ್ಲಿ, ಗಂಡು ಮಗ ಆಗ್ಲಿ ಕರಪ್ಪ ಭಗವಂತ, ಗಂಡು ಮಗ ಹಾಕ್ಲಿ. ಅಯ್ಯೋ ಆಮೇಲೆ ಸರಿ ಆಯ್ತದೆ.
ಅಲ್ಲ, ಓಡಿ ನವೀನನ್ಗೆ ಒಂದು ಗಂಡು ಮಗ ಹಾಕದೆ ಓಡ್ ಬಂದು ಏನು ನ್ಯಾಯ ತೀರ್ಮಾನ ಮಾಡಿಸ್ಕೊಂಡು, ಮಂಗಳಾರತಿ ಎಲ್ಲ ಮಾಡಿಸ್ಕೊಂಡು, ಮನೆ ಬಿಟ್ಟು ಓಡಿ ಬಂದು ಅವ್ರವ್ರ ಕೈಲಿ ಮಾತಾಡಿಸ್ಕೊಂಡು, ಜಗಳ ಹಾಡ್ಕೊಂಡು, ಕತೆ ಹಾಡ್ಕೊಂಡು, ಮಾಡಬಾರ್ದೆಲ್ಲ ಮಾಡಿ ಹಾಡಬಾರ್ದೆಲ್ಲ ಅನ್ಸ್ಕೊಂಡು ಎಲ್ಲ ಕತೆ ಎಲ್ಲ ಮುಗ್ದೋಗಿರೋಳ್ಗೆ ಗಂಡು ಮಗ ಆಗದೆ. ನನ್ನ ಮಗಳು ಮರ್ಯಾದಿಂದ ಮನೇಲಿದ್ದು ನಾನು ಹೇಳಿರೋಳಿಗೆ ಮದುವೆ ಆಗಿ ಜಿ ಕಷ್ಟ ಸುಖನೂ ಅನ್ಕೊಂಡು ಜೀವನ ಮಾಡ್ಕೊಂಡು ಹೋಯ್ತಾಳೆ. ನನ್ನ ಮಗಳಿಗೆ ಒಂದು ಗಂಡು ಮಗ ಬೇಡವಾ? ಹೇಳು, ಏಳನೇ ಹಾಕ ಹೇಳು. ಅದೇ ನಾನು ಅದನ್ನೇ ಬೇಡ್ಕೊತಿದ್ದು. ನನ್ನ ಮಗನಿಗೂ ಒಬ್ಬ ವಾರಸ್ದಾರ ಸಿಕ್ಬಿಟ್ರೆ ನನ್ನ ಮಗಳಿಗೂ ನೆಮ್ಮದಿ ಆಯ್ತದೆ ಅಂತ ನಾನು ಯೋಚನೆ ಮಾಡ್ತಾ ಕೂತೀನಿ. ನೋಡ್ದ ಒಂದು ಗಂಡು ಮಗ ಕೊಟ್ಬಿಟ್ರೆ ಭಗವಂತ ನೆಮ್ಮದಿ ಆಗ್ಬಿಡ್ತೀನಿ. ಹಿಂಗಿರುವೆ ಅದ್ರದ್ರ ಮುಂಡೆಗೆ ನವೀನನಿಗೂ ಒಂದು ಗಂಡು ಮಗ ಆಯಿತು. ಬೇಡ ಬೇಡ ಅನ್ಕೊಂಡೆ, ಏನಾರು ಏನಾರು ಹಾಳಾಗೋಗ್ಲಿ ಅನ್ಕೊಂಡೆ. ಬಿಟ್ಟಾಕು, ಅವ್ರ ಬಗ್ಗೆ ಬೇಕಾಗಿಲ್ಲ ನಮಗೆ, ಅವ್ರ ಬಗ್ಗೆ ಯೋಚನೆ ಯಾಕೆ ಮಾಡಣೆ. ನನ್ನ ಮಗಳು ನನ್ನ ಮಗಳು ಬಿಟ್ಟಿದ್ದು ಅಷ್ಟೇ ನಮಗೆ, ನಾನು ನನ್ನ ಮಗಳು ಅಷ್ಟೇ. ಗಂಡು ಮಗ ಆಗ್ಬಿಡ್ಲಿ, ನೆಮ್ಮದಿಯಾಗಿ ಏನೋ ಸಾಕಾಗಿ ಇಟ್ಕೊಂಡು ಹೆಂಗೋ ಕಾಲ ಕಳ್ಕೊಂಡು ಹೊಂಟೋಯ್ತಾಳೆ ನನ್ನ ಮಗಳು. ಉನ್ ಕಡೆ ಮಗ ನೀನು ಹೇಳೋದುವೆ ಒಂದು ಕಡೆಯಿಂದ ಅರ್ಥ ಅದೇ. ಓಡೋಕೆ ಬಂದಿರೋರ್ಗೆಲ್ಲವ ಓಡ್ ಬಂದವಳೆ ನೀನು ನಾ ಸೊಸ್ ಮುಂಡೆ. ಅವಳಿಗೆ ಗಂಡಾಗಿರ್ಬೇಕಾರೆ ನನ್ನ ಮಗಳಿಗೂ ಒಂದು ಗಂಡಾಗ್ಬಿಟ್ರೆ ಭಗವಂತ ಕೊಟ್ಟರೆ ಏನು ಏನು ನನ್ನೇ ಆಯ್ಕಿಲ್ಲ, ಏನು ಲಾಸ್ ಆಯ್ಕಿಲ್ಲ ಕಂತಕೋ. ಹ್ಞೂ, ಏನಾದದು ನೆಮ್ಮದಿಯಾಗಿರ್ತಾಳೆ ನನ್ನ ಮಗಳು. ಯಾರು ಕೇಳಿದ್ರೆ ಸರಿ ಆಯ್ತದೆ, ಎಂಥ ಮಗ ಅದ ಗಂಡು ಮಗ ಅಂತ ಹೇಳ್ಕೊಳಕ್ಕೆ ಒಂದು ಎಮ್ಮೆ ಆಯ್ತದೆ ಕಣ್ಣೆ, ಎಮ್ಮೆ ಅದಿಲ್ವಂತೆ. ಅಲ್ಲ, ಸೂರ್ಯಗರ್ವೆ ಬುದ್ಧಿ ಬೇಡ, ಸಂಜೆ ಗಂಟೆ ಹೆಣ್ಮಗ ಹೆಣ್ಮಗ ಅಂತ ಸಾಯ್ತಾನೆ. ನಂದಿನಿ ಅವ್ರ ಅತ್ತೆ ಮಾವರಲ್ಲ, ಅವ್ರಿಗೇನು ರೋಗ ಬಂದಿರೋದು? ಏನು ರೋಗ ಬಂದಿರೋದು ಹೇಳು? ಯಾವಾಗ ನೋಡ್ರಿ ಹೆಣ್ಮಕ್ಳು ಹೆಣ್ಮಕ್ಳು, ಮನೆ ಮಹಾಲಕ್ಷ್ಮಿ ಅಂತೆ, ಮನೆ ಮಹಾಲಕ್ಷ್ಮಿ. ಮನೇಲಿ ಗಂಡು ಮಗ ಹೆಣ್ಮಕ್ಳು ಇಲ್ವಂತೆ, ಸೂರಿ ಒಬ್ಬನೇ ಅಂತೆ ಗಂಡು ಮಗ, ಅದಕ್ಕೆ ಮನೇಲಿ ಯಾರು ಹೆಣ್ಮಕ್ಳಿಲ್ಲ. ಈಗ ಬರೋ ಹೆಣ್ಮಕ್ಳೇ ಮೊದಲೇ ಮಕ್ಳುಗಳು. ಸೂರಿ ಮಕ್ ಒಂದು ಮಗ ಅದಲ್ಲ ಅದೇ ಮೊದಲು, ನಂದಿನಿಗೂ ಹೆಣ್ಮಗ ಆಗ್ಬಿಟ್ರೆ ನಾವಂತೂ ಎರಡು ಮಕ್ಳನ್ನು ಕರ್ಕೊಂಡು ಏನು ಫ್ಯಾಕ್ಟ್ರಿಗೆ ಹೋಯ್ಕಿಲ್ಲ ಏನು ಹೋಯ್ಕಿಲ್ಲ, ನೆಮ್ಮದಿಯಿಂದ ಮಕ್ಳು ನೋಡ್ತಾ ಇದ್ಬಿಡ್ತೀವಿ ಅಂತ ಯಾವ ಬೇರೆ ಯಾರೇ ಪ್ಲ್ಯಾನ್ ಮಾಡ್ಕೋತಾವ್ರೆ ಪ್ಲ್ಯಾನ. ಓ ಹೋ ಹೋ ಹೋ, ಸರಿಯಾದವ್ರೆ ಕಂತಕೋ, ಸರಿಯಾದವ್ರೇ.
ಅಮ್ಮ, ನಂದಿನಿಯವ್ರ ಮಗು ಐತಂತೆ.
ಏನಪ್ಪ ಸೂರಿ, ಏನು ಹೇಳ್ತೈತಿ? ಮಗ ಆಯ್ತಾ? ಯಾವ ಮಗು ಬಂತೆ? ನಂದಿನಿ ಮಗ ಕೊಟ್ಟಿಲ್ವಾ?
ಇಲ್ಲಮ್ಮ ಇಲ್ಲ, ಅಲ್ಲಿ ನರ್ಸ್ ಹೇಳಿದ್ರು ನಮಗೆ. ಇನ್ನೂ ಹೇಳಿಲ್ಲ, ಡಾಕ್ಟ್ರ್ ಹೇಳಿಲ್ಲ, ನರ್ಸ್ ಹೇಳಿದ್ರು.
ಓ, ನರ್ಸ್ ಹೇಳಿದ್ರ ಮತ್ತೆ ಯಾವಾಗ ಕೊಡೋದಂತೆ ಮಗಿನ? ಚೆನ್ನಾಗಾಯ್ತಾ ತೆರಿಗೆ ಎಲ್ಲ?
ಏನೋ ಪ್ರಾಬ್ಲಮ್ ಇಲ್ವಂತೆ ಅಮ್ಮ. ಗೊತ್ತಿರೋರು ಅಲ್ವಾ ನರ್ಸು, ಯಾವುದನ್ನೂ ಹೇಳಿ ಅಂತ ಹೇಳಿದ್ದೆ. ಅದಕ್ಕೆ ಅವ್ರು ಬಂದು ಮಗು ಆಯಿತು ಅಂತ ಹೇಳಿದ್ರು. ಅದಕ್ಕೇ ತಾಳಿ ಇನ್ನೂ ಟೆನ್ಷನ್ ಆಗಿದ್ರಲ್ಲ, ಹೇಳ್ಬಿಡೋಣ ಅಂದ್ಕೊಂಡು ಬಂದ್ವಿ.
ಅಲ್ಲ ಕಣಪ್ಪ, ಯಾವ ಮಗ ಅಂತ ಕೇಳ್ಬೇಕು ತಾನೆ ನೀನು? ಕೇಳ್ದಾನೆಯ ನೀನು? ಹೋಗತ್ತಾಗೆ ಹೋಗು, ಏನು ಒಂಚೂರು ಗೊತ್ತಾಯ್ತಿಲ್ವಾ ನಿನಗೆ?
ಬನ್ನಿ ಅಮ್ಮ, ಅದಕ್ಕೇನಂತ ಇಲ್ಲೇ ಇದ್ದಾರೆ, ಕೇಳೋಣ ಬನ್ನಿ. ನಾರ್ಮಲಾಗಿ ಡೆಲಿವರಿ ಆಗಿದೆ ಅಂತಂದ್ರಲ್ಲ, ಏನು ಪ್ರಾಬ್ಲಮ್ ಇಲ್ಲ ಅಂದ್ರಲ್ಲ, ಅದೇ ತುಂಬ ಖುಷಿಯಾಗೋಯ್ತು, ಅದಕ್ಕೆ ಬಂದೆ. ಏನೋ ದೇವ್ರು ಯಾವುದಾದ್ರೂ ಒಂದು ಕೊಟ್ಟಿರ್ತಾನಲ್ವಾ, ಬನ್ನಿ ನೋಡೋಣ. ಆ ಮಗು ಮತ್ತು ನಂದಿನಿ ಇಬ್ಬರು ಆರಾಮಾಗಿದ್ದಾರಂತೆ, ಏನೂ ಪ್ರಾಬ್ಲಮ್ ಇಲ್ವಂತೆ.
ಒಳ್ಳೇದು ಕಣಪ್ಪ, ಒಳ್ಳೇದು. ನಡಿ ನಡಿ, ಮತ್ತೆ ಹೋಗಿ ನೋಡಕೈತೆ ನಡಿ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.